ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಸ್ವಾಗತ. ಇದು ನಮ್ಮ ಚಿತ್ರದುರ್ಗದ ಜೋಗಿಮಟ್ಟಿ ವನ್ಯಜೀವಿ ಧಾಮ. ಮೇ ಜೂನ್ ತಿಂಗಳಲ್ಲಿ ಬೀಳುವ ಮುಂಗಾರು ಮಳೆಗೆ ನವಿಲುಗಳು ಸಾಕಷ್ಟು ಸಂಖ್ಯೆಯಲ್ಲಿ ನರ್ತನ ಮಾಡ್ತಾ ಇರ್ತವೆ. ಮಳೆ ಬರುವ ಸೂಚನೆ ಫಸ್ಟೇ ಈ ನವಿಲಿಗೆ ಗೊತ್ತಾಗುತ್ತೆ. ಯಾಕಂದರೆ ವಾತಾವರಣ ಮಳೆ ಮೋಡ ಆಗ್ತಿದ್ದಂಗೆ ನವಿಲುಗಳು ನರ್ತನ ಮಾಡ್ತು ಅಂದರೆ ಇಲ್ಲಲ್ದಿದ್ರೂ ಎಲ್ಲೋನ ಒಂದು ಕಡೆ ಮಳೆ ಗ್ಯಾರಂಟಿ ಬಂದೇ ಬರುತ್ತೆ. ನವಿಲು ನರ್ತನ ಕುಣೀತು ಅಂದರೆ 100% ನಾವು ಮಳೆ ಬಂತು ಅಂತಲೇ. ನಮ್ಮ ಜೋಗಿಮಟ್ಟಿಯಲ್ಲಿ ವಿವಿಧ ಜಾತಿಯ ಅನೇಕ ಗಿಡಮೂಲಿಕೆಗಳು, ಔಷಧಿಗಳು, ಸಸ್ಯವರ್ಗಗಳು ಸಾಕಷ್ಟಿವೆ. ಮಳೆಗಾಲದಲ್ಲಿ ವಿವಿಧ ಜಾತಿಯ ಹೂವುಗಳನ್ನು ನಾವು ಕಾಣಬಹುದು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ನೀಲಕುರಂಜಿ ಹೂವು ಸಾಮಾನ್ಯ ವೆಸ್ಟರ್ನ್ ಘಾಟ್ಸಲ್ಲಿ ಬೀಳೋದು ಅಂತ. ಆದರೆ ನಮ್ಮ ಚಿತ್ರದುರ್ಗದಲ್ಲೂ ಆ ನೀಲಕರಂಜಿ ಹೂವು ಬಿಡುತ್ತೆ. ತುಂತುರು ಮಳೆ ಸಿಕ್ಕಾಪಟ್ಟೆ ಬೀಳ್ತಾ ಇದೆ. ಆದರೆ ನಮಗೆ ಇಲ್ಲಿ ಮಲೆನಾಡಿನಲ್ಲಿ ಬೀಳುವಂಥ ಮಳೆ ನಮಗೆ ಬೀಳದೇ ಇದ್ರೂ ನಮಗೆ ಇದೇ ಒಂಥರ ಭಾಳ ಖುಷಿ ಕೊಡುತ್ತೆ ತುಂತುರು ಮಳೆ. ನೋಡ್ಬೋದು, ಇದು ಚಿಕ್ಕಮಂಗ್ಳೂರಲ್ಲ, ಮುಳ್ಳಯ್ಯನಗಿರಿ ಅಲ್ಲ, ಇದೇ ನಮ್ಮ ಬಯಲು ಸೀಮೆಯ ಜೋಗಿಮಟ್ಟಿ. ಅದ್ಭುತವಾದಂಥ ಜಾಗ. ಹಿಮವದ್ಗಿರಿ ಫಾಲ್ಸ್ಗೆ ಜೋಗಿಮಟ್ಟಿಯಲ್ಲಿ ಬೀಳುವಂಥ ಮಳೆ ಸಾಕಷ್ಟು ಕಡೆ ಹಳ್ಳಗಳೆಲ್ಲ ಸೇರಿಬಿಟ್ಟು ಆಮೇಲೆ ಎರಡು ಕಡೆ ದಿಕ್ಕಿಂದ ಒಂದು ಹಳ್ಳ ಆಗಿ ಸೀದಾ ಹರಿದು ಬರುತ್ತದೆ. ಮಳೆಗಾಲದಲ್ಲಿ ತುಂಬ ರಭಸವಾಗಿ ಹರಿಯುತ್ತದೆ.
ಅಲ್ಲಿ ರಭಸವಾಗಿ ಹರಿದು ದೊಡ್ಡಣ್ಣನ ಕೆರೆ ಸೇರುತ್ತದೆ. ಅಲ್ಲಿಂದ ಮತ್ತೆ ನೇರವಾಗಿ ತಿಮ್ಮಣ್ಣನಾಯಕನ ಕೆರೆ ಬಂದು ತನ್ನ ಹರಿವನ್ನು ಇಲ್ಲಿ ಶಾಂತವಾಗಿ ನಿಲ್ಲಿಸುತ್ತೆ. ಬೇಸಿಗೆ ಕಾಲದಲ್ಲಿ ತನ್ನ ಒಡಲಲ್ಲಿ ಸಂಗ್ರಹವಾದಂಥ ನೀರನ್ನು ಅದೆಷ್ಟೋ ಪ್ರಾಣಿ ಪಕ್ಷಿಗಳು ನೀರು ಕುಡಿದು ದಣಿವಾರಿಸಿಕೊಳ್ಳುತ್ತವೆ. ಆಗಿನ ಕಾಲದಲ್ಲಿ ಇಂಥ ದೊಡ್ಡ ಕೆರೆ ಕಟ್ಟಿದಂಥ ಮತ್ತಿ ತಿಮ್ಮಣ್ಣ ನಾಯಕನವರನ್ನು ದುರ್ಗದ ಜನ ಯಾವತ್ತೂ ಮರಿಬಾರ್ದು. ಈ ಕೆರೆ ಬಗ್ಗೆ ಹೇಳ್ತಾ ಹೋದರೆ ಇಷ್ಟಕ್ಕೆ ಮುಗಿಯಲ್ಲ, ಇದ್ರ ವಿಷಯ ಭಾಳ ಇದೆ. ಅದು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಇಷ್ಟೊತ್ತು ತಾಳ್ಮೆಯಿಂದ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.